ಜನಗಳಲ್ಲಿ ಹಣ ಹೆಚ್ಚುತ್ತಾ ಇದೆ, ಆಸೆಗಳು ಜಾಸ್ತಿ ಆಗ್ತಾ ಇದೆ, ಕೋಪ ಜಾಸ್ತಿ ಆಗ್ತಾ ಇದೆ, ದುಃಖ ಜಾಸ್ತಿ ಆಗ್ತಾ ಇದೆ, ಆಮೇಲೆ ಭಯ ಆಮೇಲೆ ಬರ್ತಾರೆ ಸರ್, ಬರ್ತಾರೆ. ಸೊ ನಾನು.
ಭಗವಂತನ ಮನೆಯಿಂದ ಅವರಿಗೆ ಸ್ವಾಗತ ಹಾಗೂ ಸನ್ಮಾನವನ್ನ ಮಾಡೋಣ.
ಹೇಳಿದ್ರೆ ಅಲ್ಲಿ ಶ್ರೀಯುತರಾಗಿರ್ತಕ್ಕಂಥ ಚಂದ್ರಶೇಖರ್ ಸರ್ ಅವರ ಪುಸ್ತಕಗಳು ಆ, ರಾರಾಜಿಸುತ್ತವೆ. ಅದು ಅನುಭವಿಸುವುದು ಹೇಗೆ ಅಂತಕ್ಕಂಥ ಹಲವು ವಿಚಾರಗಳನ್ನು ಆ, ನಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾರೆ.
ಜನಗಳಲ್ಲಿ ಹಣ ಹೆಚ್ಚುತ್ತಾ ಇದೆ, ಆಸೆಗಳು ಜಾಸ್ತಿ ಆಗ್ತಾ ಇದೆ, ಕೋಪ ಜಾಸ್ತಿ ಆಗ್ತಾ ಇದೆ, ದುಃಖ ಜಾಸ್ತಿ ಆಗ್ತಾ ಇದೆ, ಆಮೇಲೆ ಭಯ. ಆಮೇಲೆ ಬರ್ತಾರೆ ಸರ್, ಬರ್ತಾರೆ ಸರ್, ನನಗೆ ಕಾಯಿಲೆ ಇದೆ, ಇನ್ನು ಎಷ್ಟು ದಿನ ನಾನು ಬದುಕಿರ್ತೀನಿ ಸರ್, ಎದೆನೋವು ಬಂತು, ಅವರಿಂದ ಇ ಸಿ ಮತ್ತೆ ತೆಗೆದು ನಾರ್ಮಲ್ ಅಂತ ಹೇಳ್ಬಿಟ್ರು, ಹೃದಯ ಚೆನ್ನಾಗಿದೆ, ನನಗೆ ಭಯ ಸರ್, ಯಾಕಂದ್ರೆ ನನ್ನ ತಮ್ಮ ಓದುವಾಗ ತೀರ್ಕೊಂಡ ಹಾರ್ಟ್ ಅಟ್ಯಾಕ್ ಆಗಿ, ರೋಗ ಭಯ. ಸೊ ಹಾಗಾಗಿ ಸಕಲ ಭಾಗ್ಯಗಳಲ್ಲಿ ಮಿಗಿಲಾದ ಭಾಗ್ಯ ಆದ್ರೆ ಆರೋಗ್ಯ ಭಾಗ್ಯ. ಈಗ ಆ ಭಾಗ್ಯ ಈಗ ಬಹಳ ಜನಕ್ಕೆ ಇಲ್ಲ, ಎಂಬತ್ತು ಪರ್ಸೆಂಟ್ ಜನಕ್ಕೆ ಆರೋಗ್ಯ ಭಾಗ್ಯ ಇಲ್ಲ ಇವತ್ತಿನ ಈ ಪ್ರಸ್ತುತ ಕಾಲದಲ್ಲಿ.
ಪ್ರತಿಯೊಂದು ಎಲುಬಿನಾಗೆ ಕ್ಯಾಲ್ಸಿಯಂ, ಫಾಸ್ಫರಸ್ ಮತ್ತೆ ಹೈಡ್ರಾಕ್ಸಿ ಅಪಟೈಟ್ ಅಂತ ಇವು ಮೂರು ಐಟಮ್. ಇವು ಮೂರು ಐಟಮ್ ಸರಿ ಪ್ರಮಾಣದಲ್ಲಿ ಇರ್ಬೇಕು. ಅದು ಹೆಂಗಪ್ಪ ಅಂದ್ರೆ, ನಾವು ಚಪಾತಿ ಹಿಟ್ಟು ಅಥವಾ ಗೋ- ಆ, ರೊಟ್ಟಿ ಬಡೆ ಹಿಟ್ಟು ಕಲಿಸಿದಂಗೆ ಹಿಟ್ಟಿಗೆ, ನೀರಿಗೆ, ಉಪ್ಪಿಗೆ ಕರೆಕ್ಟ್ ಇರ್ಬೇಕೇ ಇಲ್ಲ? ಸರಿ ಸಮ ಇರ್ಬೇಕು. ಎಲ್ಲಾರು ಹೋಗ್ತೀರಾ ಇಲ್ಲ? ಸ್ವಲ್ಪ ನೀರು ಜಾಸ್ತಿ ಆಯ್ತು ಅಂದ್ರೆ ಜಿಗಿ ಹೋಯ್ತು, ಅಥವಾ ಜಿಗಿ ಜಾಸ್ತಿ ಆಯ್ತು, ನೀರು ಕಡಿಮೆ ಬಿತ್ತಂದ್ರೆ ಹಿಟ್ಟು ಕಲಿಯಂಗೇ ಇಲ್ಲ, ರೊಟ್ಟಿ ಬಡದ್ರೆ ರೊಟ್ಟಿ ಬರಂಗೇ ಇಲ್ಲ. ಅದೇ ರೀತಿಯಾಗಿ ಈ ಎಲುಬು ಏನದಲ್ಲ, ಈ ಮೂರು ಕ್ಯಾಲ್ಸಿಯಂ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಹೈಡ್ರಾಕ್ಸಿ ಅಪಟೈಟ್ ಆಗಿರ್ಬೋದು, ಇವು ಮೂರು ಸರಿ ಪ್ರಮಾಣದಲ್ಲಿ ಇದ್ದಾಗಷ್ಟೇ ಆ ಎಲುಬಿಗೆ ತಾಕತ್ತು, ಶಕ್ತಿ. ಅಂದ್ರೆ ಎಷ್ಟು ಡೆನ್ಸ್ ಆಗಿದೆ, ಎಷ್ಟು ಗಟ್ಟಿ ಗಟ್ಟಿ ಇದೆ ಅಂದ್ರೆ ಒಳಗಡೆ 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 ಸೇರ್ಕೊಂಡಿದೆ. ಹೀಗಾಗಿ ಈ ಎಲುಬು ವೀಕ್ ಆಯ್ತು ಅಂದ್ರೆ ಆ ತರ ಕಾಣಿಸುತ್ತೆ. ಹಿಪ್ ಬೋನ್ ಫ್ರಾಕ್ಚರ್ಸ್ ಬಹಳ ಕಾಮನ್. ಈ ಗೆಜ್ಜೆ ಒಳಗಡೆ ಗುಂಡು ಕಟ್ಟಾಗುತ್ತೆ. ಎಷ್ಟು ಜನ ನಾವು ಕೇಳಿದ್ವಿ. ಇಪ್ಪತ್ತೈದರಿಂದ ಮೂವತ್ತು ವರ್ಷ ಹರೆ ಹೆಣ್ಮಗಳು, ತಾರುಣ್ಯದಲ್ಲಿರುವಂತವಳು, ಅರವತ್ತು ವರ್ಷ, ಅರವತ್ತೈದು, ಎಪ್ಪತ್ತು ವರ್ಷ ಬರೋಷ್ಟಿಗೆ ಇದು ವೀಲ್ ಚೇರ್ ಮೇಲೆ ಬಂದ್ಬಿಡ್ತಾರೆ.